ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ನನ್ನ ಅಕ್ಕ ತಂಗಿಯರು ಮತ್ತು ಅಣ್ಣ ತಮ್ಮಂದಿರಿಗೂ ವಂದಿಸುತ್ತಾ ನಾನು ಈ ದಿನ ಒಂದೆರಡು ಮಾತುಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದುವರೆಗೂ ಯಾರೆಲ್ಲ ಮಾತಾಡಿದ್ದಾರೆ ಅವರೆಲ್ಲರೂ ನಿಜವಾಗ್ಲೂ ಇದು ರಾಷ್ಟ್ರ ಮಟ್ಟದ ಅಥವಾ ಅಂತಾರಾಷ್ಟ್ರೀಯ ಮಟ್ಟದ ಸಮಾವೇಶದಲ್ಲಿ ಮಂಡಿಸಬೇಕಾದ ಎಲ್ಲ ವಿಷಯಗಳನ್ನು ಮಂಡಿಸಿದ್ದೀರ. ಇದೊಂದು ಜಾಗತಿಕ ಚರ್ಚಾಕೂಟ ಆಗಿದೆ. ಈ ಜಾಗತಿಕ ಚರ್ಚಾಕೂಟ ಬಹುಶಃ ಇಂಗ್ಲಿಷ್ ಅಥವಾ ಹಿಂದಿಯಲ್ಲಿ ನಡೆದಿದ್ದಿದ್ರೆ ಎಲ್ಲರನ್ನ ತಲುಪ್ತಿತ್ತು ಅಂತ ನನ್ನ ಆಶಯ, ತಲುಪಬೇಕಾಗಿತ್ತು. ಇದನ್ನ ಬಹುಶಃ ದಯಮಾಡಿ ಯಾರಾದರೂ ಟ್ರಾನ್ಸ್ಲೇಟ್ ಮಾಡಿ, ವಾಯ್ಸ್ ಓವರ್ ಮಾಡಿ ಏನಾದರೂ ಮಾಡ್ಲಿಕ್ಕೆ ಸಾಧ್ಯವಾದರೆ ಅದೊಂದನ್ನ ಮಾಡಿ ಇದನ್ನು ಜಾಗತಿಕ ಮಟ್ಟದಲ್ಲಿ ಮುಟ್ಟಿಸೋ ಪ್ರಯತ್ನ ಮಾಡಬಹುದು. ಒಂದು, ಈಗ ನನಗೆ ಕೆಲವೆಲ್ಲ ಹೊಸ ವಿಷಯಗಳನ್ನ ನಾನು ತಿಳ್ಕೊಂಡೆ. ತುಂಬ ನನಗೆ ನಂದು ಮತ್ತು ಅಕಾಯವರ ಒಡನಾಟ ಈಗಾಗಲೇ ಒಂದು ಹೆಚ್ಚು ಕಡಿಮೆ 10 ವರ್ಷದಿಂದ ನಾವು ಒಡನಾಟದಲ್ಲಿದ್ದೀವಿ. ಅದಕ್ಕೆ ಮುಂಚೆ ನನ್ನ ಬಗ್ಗೆ ನಾನು ವೈಯಕ್ತಿಕವಾಗಿ ಹೇಳ್ಕೊಳ್ಬೇಕಾದ್ರೆ ನನಗೊಂದು ದೊಡ್ಡ ಫೋಬಿಯಾ ಇತ್ತು ಚಿಕ್ಕ ಹುಡುಗಿಯಿಂದನೂ. ಯಾರಾದರೂ ಟ್ರಾನ್ಸ್ಜೆಂಡರ್ ಅಂದರೆ ನಮ್ಮ ಚನ್ನರಾಯಪಟ್ಟಣ, ನನ್ನ ಹಾಸನ ಜಿಲ್ಲೆಯವರು, ಅಲ್ಲಿ ಒಬ್ಬರು ಜೆಂಟ್ಸ್ ಅಂದರೆ ಅವರಿಗೊಂದು 50 ವರ್ಷ ಇರ್ಬೋದು ಅವಾಗ, ದೊಡ್ಡ ಕುಂಕುಮ ಇಟ್ಕೊಂಡು ಸ್ಯಾರಿ ಉಟ್ಕೊಂಡು ಬರ್ತಾಯಿದ್ರು. ಅವರು ನನಗೆ ಪುರುಷನ್ ಥರನೂ ಅನ್ನಿಸ್ತಿದ್ರು, ಮಹಿಳೆ ಥರನೂ ಅನ್ನಿಸ್ತಾ ಇದ್ರು. ಭಯ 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 ನನಗೆ ಅವ್ರನ್ನ ನೋಡಿದ್ರೆ, ಏನು ಮಾಡ್ಬಿಡ್ತಾರೋ ನನಗೆ, ಏನು ಮಾಡ್ಬಿಡ್ತಾರೋ. ಅವ್ರು ನೋಡಿದ್ರೆ ಓಡ್ಬಿಡ್ತಾ ಇದ್ದೆ, ಎಲ್ಲಿದ್ರೂ ಓಡ್ಬಿಡ್ತಾ ಇದ್ದೆ. ಈ ಭಯನ ನಾನು ಅಕಾಯಿಯವ್ರ ಪರಿಚಯ ಆದಾಗಲೂ ಕೂಡ ಹೇಳಿದ್ದೀನಿ. ಯಾಕೆಂದರೆ ನಾನು ಲೀಗಲ್ ಏಡ್ ಕಮಿಟಿಯ ಸೆಕ್ರೆಟರಿ ಆಗಿದ್ದೆ ನೆಲಮಂಗ್ಲದಲ್ಲಿದ್ದಾಗ. ಆಗ ಕಾರ್ಯಕ್ರಮವನ್ನು ನಾನೇ ನಡೆಸಬೇಕಾಯ್ತು. ಅವಾಗ ನಾನು ನಮ್ಮ ಅಧ್ಯಕ್ಷರಿಗೆ ಈ ವಿಷಯನ ಹೇಳಿದೆ, ನನಗೆ ಹಿಂಗೆ ಭಯ ಇದೆ, ನಾನು ಹೇಗೆ ನಡೆಸ್ಲಿ, ಚಿಕ್ಕ ಹುಡುಗಿಯಿಂದ ಭಯ ಇಟ್ಕೊಂಡಿದ್ದೀನಿ, ನನಗೆ ಕಾರ್ಯಕ್ರಮ ನಡೆಸೋದಕ್ಕೆ ಭಯ ಆಗುತ್ತೆ ಅಂತ. ಅವ್ರೇನು ಮಾಡಿದ್ರು, ಎಲ್ಲ ಆರ್ಗನೈಸ್ ಎಲ್ಲ ಆದಮೇಲೆ ಅಕಾಯಿಯವರು ಬಂದರು. ಬಂದ ತಕ್ಷಣ ಈ ಭಾಗ್ಯಲಕ್ಷ್ಮಿ ಅವ್ರಿಗೆ ನಿಮ್ ಕಂಡ್ರೆ ಭಯ ಅಂತೆ ನೋಡಿ ಹೋಗ್ಲಾಡಿಸಿ ಅಂತ. ಅಕಾಯಿ ಬಂದು ನನ್ನನ್ನು ಅನಾಮತ್ತಾಗಿ ತಪ್ಕೊಂಡ್ರು. ಅವತ್ತೇ ನನ್ನ ಭಯ ಹೊರಟೋಯ್ತು. ಅನಾಮತ್ತಾಗಿ ತಪ್ಕೊಂಡಿದ್ದು ಭಯ ಹೋಯ್ತು. ಜೊತೆಗೆ ಅಕಾಯೇ ನಾನಾಗ್ಬಿಟ್ಟೆ. ನನಗೆ ಅಕಾಯಿ ಪರಕಾಯಿ ಪ್ರವೇಶನೇ ಮಾಡ್ಕೊಬಿಟ್ರು ನನ್ನನ್ನು. ಯಾಕೆಂದ್ರೆ ಅವರೆಲ್ಲ ಪ್ರೋಗ್ರಾಮ್ನ ನೋಡ್ತಾ ಇರ್ತೀನಿ ನಾನು, ಅವ್ರಿಗೆ ನಿಜವಾಗ್ಲೂ ಬಿಗ್ ಫ್ಯಾನ್ ಅಂತ ಹೇಳಬೇಕು. ಯಾಕೆಂದ್ರೆ ನಾವು ಒಂದು ಹೆಣ್ಣಿಗೆ ಹೆಣ್ಣಿನ ಕಷ್ಟಗಳು ಗೊತ್ತಿದೆ, ಒಬ್ಬ ಗಂಡಿಗೆ ಗಂಡಿನ ಕಷ್ಟಗಳು ಗೊತ್ತಿದೆ. ಆದರೆ ಗಂಡಿನ ಶರೀರದಲ್ಲಿರುವ ಹೆಣ್ಣಿನ ಮನಸ್ಸು ಕಷ್ಟ ಅವರಷ್ಟೇ ತೆಗೆದಿಟ್ರು. ಅವ್ರ ಪುಸ್ತಕ ಓದ್ತೀನಿ, ಅವ್ರದ್ದು ನಿಜವಾಗ್ಲೂ ಮನುಷ್ಯನಾದವನು ಶೇಕ್ ಆಗ್ಬಿಡ್ತಾನೆ. ಅವನು ಎಲ್ಲ ಎಲ್ಲ ಏನು ನಂಬಿಕೆಗಳಿದಾವೋ ಅವೆಲ್ಲವೂ ಹಾರಿ ಹೋಗ್ತವೆ. ಮನುಷ್ಯತ್ವದ ಕೊರತೆ ನಮ್ಮಲ್ಲಿ ಎಷ್ಟಿದೆ ಅಂತಂದರೆ ಆ ಮೃಗಗಳಲ್ಲೂ ಇಲ್ಲ, ಅಷ್ಟು ಪೈಶಾಚಿಕವಾಗಿ ನಾವು ನಡೆಸ್ಕೊತಾ ಇದ್ದೀವಿ. ಇದು ನಮ್ಗೆ ಅವಮಾನ ಆಗುವಂಥದ್ದು. ನಾನೊಬ್ಳು ಹೆಣ್ಣಾಗಿ ಹೇಳ್ತಾ ಇದ್ದೀನಿ, ಒಬ್ಳು ಆಫೀಸರ್ ಆಗಿ ಹೇಳ್ತಾ ಇದ್ದೀನಿ. ನಾವು ನಮ್ಮ ನಮ್ಮ ರಕ್ತ, ನೀವು ನಮ್ಮೊಳಗಿನ ರಕ್ತ. ಈಗ ನನಗೇನು ಹುಷಾರಿಲ್ಲ, ನನಗೆ ರಕ್ತ ಬೇಕು, ನೀವು ಕೊಟ್ಟರೆ ನನ್ನ ರಕ್ತ ಆಡಲ್ವಾ? ಜೀವ ಇಲ್ವಾ ರಕ್ತಕ್ಕೆ? ಆ ರಕ್ತದಲ್ಲಿರುವಂಥ ಗುಣಗಳನ್ನು ಕೇವಲ ಲಿಂಗ, ಇದು ಯಾರು ಆಯ್ಕೆ ಮಾಡ್ಕೊಂಡಿದ್ದ? ನಾನು ನನ್ನನ್ನು ಆಯ್ಕೆ ಮಾಡ್ಕೊಂಡೆ, ನಾನು ಗಂಡಸನ್ನ ಆಯ್ಕೆ ಮಾಡ್ಕೊಬಿಡ್ತಾ ಇದ್ದೆ. ನಾನು ಹುಟ್ಟಬೇಕಾದ್ರೆ ಮೊದಲೇ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಗರ್ಭದಲ್ಲಿ ಅಪ್ಲಿಕೇಶನ್ ಹಾಕ್ಬೇಕು ಅಂದಿದ್ದೆ. ಕೆಲವ್ರಿಗೆ ಇಷ್ಟ ಇದ್ರೆ ಹೆಣ್ಣಾಗಿ ಅಪ್ಲಿಕೇಶನ್ ಹಾಕೋತಾ ಇದ್ರು. ಯಾರಿಗೆ ಏನು ಇಷ್ಟ ಇತ್ತು ಅದು ಆಗ್ತಾ ಇತ್ತು. ಇದು ನಮ್ಮೆಲ್ಲರನ್ನ ಮೀರಿದ ಒಂದು ಜೈವಿಕವಾಗಿ ನಡೆಯುವಂಥ ಒಂದು ಕ್ರಿಯೆ. ಇದರಲ್ಲಿ ನಮ್ಮದು ಯಾರ್ದು ಪಾತ್ರ ಏನಿದೆ? ನಾನು ಹೆಣ್ಣಾಗಿ ಹುಟ್ಟಿದ್ರ ಪಾತ್ರ ಏನು, ಗಂಡಾಗಿ ಹುಟ್ಟಿದ್ರ ಪಾತ್ರ ಏನು? ಎರಡು ಅಲ್ಲದ ಸ್ಥಿತಿಯಲ್ಲಿ, ಎರಡನ್ನೂ ಒಳಗೊಂಡಿರುವ ಸ್ಥಿತಿಯಲ್ಲಿ ಯಾರ ಯಾರ ಹೊಣೆಗಾರಿಕೆ, ಇದಕ್ಕೆ ಯಾರು ಹೊಣೆಗಾರಿಕೆ? ಇದನ್ನ ನಾವು ಯೋಚಿಸ್ಬೇಕು. ನಿಜ ಹೇಳಬೇಕು ಅಂತಂದ್ರೆ ರಾಮಾಯಣ ಕಾಲದಿಂದಲೂ ಕೂಡ ರಾಮ ಕೂಡ ಹೇಳ್ತಾನೆ ಅಂತ ಹೇಳ್ತಾರೆ, ನೀವು ಯಾರ ಜೊತೆ ಹೋಗ್ಬೇಕು ಅಂತ. ಪಾಪ ಅವರು ವೀಣಾವರು ಮಂಗಳಮುಖಿ ಅಂದಿದ್ರ ಹಿನ್ನೆಲೆ ಅದು ಕಾರಣ. ಅಲ್ಲಿ ಶ್ರೀರಾಮ, ನೀವು ಮಂಗಳಮುಖಿಯರು, ನಿಮ್ಮಿಂದ ಆಶೀರ್ವಾದ ಪಡೆದವರು, ಎಲ್ರಿಗೂ ಒಳ್ಳೇದಾಗ್ಲಿ ಅಂದ್ರೆ ತುಳಿತಕ್ಕೆ ಒಳಗಾಗಬಾರ್ದು, ಆ ಸಮುದಾಯ ಒಂದು ತುಳಿತಕ್ಕೆ ಒಳಗಾಗಬಾರ್ದು ಅಂತ ರಾಮಾಯಣ ಕಾಲದಲ್ಲಿ ರಾಮ ಕೂಡ ಅದಕ್ಕೊಂದು ಅವಕಾಶ ಮಾಡಿಕೊಟ್ಟ. ಅವರು ನೋಡಿದವ್ರಿಗೆ ಏನು ಭಯ ಇತ್ತು, ಫೋಬಿಯಾ, ನನ್ನಂಥವರಲ್ಲಿದ್ದಂಥ ಫೋಬಿಯಾ ಅದನ್ನು ಹೋಗ್ಲಾಡ್ಸೋದಿಕ್ಕೆ, ಮತ್ತು ಅಸಹ್ಯ ಅದನ್ನು ಹೋಗ್ಲಾಡ್ಸೋದಿಕ್ಕೆ, ತಾರತಮ್ಯವನ್ನು ಹೋಗ್ಲಾಡ್ಸೋದಿಕ್ಕೆ ಅವರು ನಮ್ಮೆಲ್ಲರಿಗಿಂತ ಶ್ರೇಷ್ಠ ಅನ್ನೋ ಪರಿಕಲ್ಪನೆಯನ್ನ ರಾಮ ಆ ಕಾಲದಲ್ಲಿ ಹೇಳ್ದ ಅಂತ ನಮ್ಮ ಪುರಾಣಗಳಲ್ಲಿದೆ. ಇದಾದ ನಂತರ ನಾವು ಯೋಚನೆ ಮಾಡಬೇಕಾದ ಇನ್ನೂ ಹಲವಾರು ಮಜಲುಗಳಿವೆ. ನೀವಿವತ್ತು ಒಂದೊಂದು ವಿಷಯವನ್ನು ಅದ್ಭುತವಾಗಿ ಮಂಡಿಸಿದ್ದೀರಾ. ಇವೆಲ್ಲವೂ ರಾಷ್ಟ್ರ ಮಟ್ಟದಲ್ಲಿ. ನಿಜ ಹೇಳಬೇಕು ಅಂದರೆ ಅಂಬೇಡ್ಕರ್ ಹೇಳಿದ ಹಾಗೆ ನಮಗೆ ರಾಜಕಾರಣದಲ್ಲಿ ಮೊದಲಿಗೆ ಅವಕಾಶ ಸಿಗಬೇಕಾಗಿದೆ. ಹೌದು, ಹೆಣ್ಣು ಮಕ್ಕಳಿಗೆ 33% ಅಂತ ಹೇಳಿದ್ದಾರೆ, ಅದು ಇನ್ನೂ ಎಕ್ಸಿಕ್ಯೂಟ್ ಆಗಿಲ್ಲ. ಅದನ್ನೇ 33% ಎಕ್ಸಿಕ್ಯೂಟ್ ಆಗಲಿಲ್ಲ, ಇನ್ನೂ ಇಂಡಿಯಾದಲ್ಲಿ ಅದಾಗಲಿಲ್ಲ. ಆದರೆ ನಾನು ಹೇಳೋದು, ಈಗ ಇಂತಹ ಸಮುದಾಯದಲ್ಲಿ ಪ್ರತಿಯೊಬ್ಬರಿಗೂ ಭಾಗವಹಿಸುವ ಹಕ್ಕನ್ನು ಬೇಕು.
ಭಾಗವಹಿಸುವ ಹಕ್ಕು ಯಾವಾಗ ಬರಬೇಕು ಅಂತಂದರೆ, ದಯವಿಟ್ಟು ಎಲ್ಲರೂ ಶಿಕ್ಷಣವನ್ನು ಪಡ್ಕೊಳ್ಳಿ. ಶಿಕ್ಷಣ ಯಾವ ಮಟ್ಟದಲ್ಲಿ ಇರಬೇಕು ಅಂತಂದರೆ, ಒಬ್ಬ ಸಾಮಾನ್ಯ ಮನೆತನದಿಂದ ಬಂದಂಥ ಅಂಬೇಡ್ಕರ್ ಅವ್ರಿಗೆ ಇದುವರೆಗೂ ಪ್ರಪಂಚದ ಯಾವುದೇ ವ್ಯಕ್ತಿ ಈಕ್ವಲೆಂಟ್ ಹುಟ್ಟಿಲ್ಲ, ಹುಟ್ಟೋದು ಸಾಧ್ಯನೂ ಇಲ್ಲ. ಅಂತಹ ಜ್ಞಾನವನ್ನು ಪಡ್ಕೋಬೇಕು. ಎಲ್ಲ ಅಧಿಕಾರಗಳು ಅವಾಗೇ ಬರ್ತವೆ. ಅಧಿಕಾರವನ್ನು ನಾವು ಕೇಳ್ಕೊಂಡೋದ್ರೆ ಬರಲ್ಲ, ಹುಡ್ಕೊಂಡು ಬರಬೇಕು. ಹುಡ್ಕೊಂಡು ಬರೋದು ಯಾವಾಗ? ನಮ್ಮಲ್ಲಿ ಅಂತ ಒಂದು ಫೈರ್ ಇರಬೇಕು, ಅಂತ ಒಂದು ಜ್ಞಾನ ಇರಬೇಕು, ಅದನ್ನು ನೀವು ಬೆಳೆಸ್ಕೊಬೇಕು. ಈಗ ನೋಡಿ, ಶಾಲೆಗಳು ಉಚಿತ ಶಿಕ್ಷಣ ಗೊತ್ತು ನನಗೆ, ಉಚಿತ ಶಿಕ್ಷಣದ ಹೆಸರು ಕೊಡ್ತಾ ಇದೆ. ಆದರೆ ನೀವು ಹೇಳಿದ್ರಿ ಶಿಕ್ಷಣ ಪಡೆಯುವಾಗ ಮಕ್ಕಳ ಸ್ಥಿತಿ ಹೇಗಿದೆ ಅಂತ. ಅದನ್ನ ನಾನು ಯೋಚನೆನೇ ಮಾಡಿರಲಿಲ್ಲ. ಇವ್ರು ಯಾಕೆ ಶಿಕ್ಷಣ ಪಡ್ಕೋತಾ ಇಲ್ಲ ಅಂತ ಯೋಚನೆ ಪಡ್ತಾ ಇದ್ದೆ. ಶಿಕ್ಷಣದ ಹಂತದಲ್ಲಿ ಏನೇನು ನೋವಾಗ್ತಾ ಇದೆ ಮಕ್ಕಳಲ್ಲಿ, ಅದನ್ನ ನಾನು ಯೋಚನೆ ಮಾಡಿದವಳಲ್ಲ. ಈಗ ಅವ್ರು ಹೇಳ್ತಾ ಇದ್ರೆ ನನಗೆ ಶೇಕ್ ಆಗ್ತಾ ಇತ್ತು ನನ್ನ ಹೃದಯ. ಅಬ್ಬಾ, ಎಂಥ ಹಾರಿಬಲ್ ಸಿಚುಯೇಷನ್ನ ಫೇಸ್ ಮಾಡಬೇಕು. ನಾವು ಬರೀ ಹೆಣ್ಣು ಮಕ್ಕಳು, ಹೆಣ್ಣು ಮಕ್ಕಳ ಮಿತಿಯೊಳಗೆ ಯೋಚನೆ ಮಾಡ್ತೀವಿ, ಅಥವಾ ಗಂಡು ತನ್ನ ಗಂಡು ಮಿತಿಯಲ್ಲಿ ಯೋಚನೆ ಮಾಡ್ತಾನೆ. ಈ ಮಿತಿಯನ್ನು ದಾಟಿದಂಥ ಪರಿಸ್ಥಿತಿಯಲ್ಲಿರುವಂಥ ಒಂದು ಮಗು ಅದು ಅನುಭವಿಸುವಂತಹ ಡೈಲಮಗಳು ಯಾವ್ಯಾವುದು, ಅದು ನೋವುಗಳೇನು, ಅದಕ್ಕೆ ತಂದೆ ತಾಯಿಗಳ ಸ್ಪಂದನೆ ಇರೋದಿಲ್ಲ. ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ನಾನು ಲಾಯರ್ ಇದ್ದಾಗ ಚನ್ನರಾಯಪಟ್ಟಣದಲ್ಲಿ ಒಬ್ಬರು ಪೊಲೀಸ್ನವರ ಮಗಳದ್ದು ಮದುವೆ ಆಯಿತು. ಮದುವೆ ಆದಮೇಲೆ ಒಂದು ತಿಂಗಳಲ್ಲಿ ನನ್ನ ಹತ್ರ ಬಂದರು ಅವರು ಪೊಲೀಸ್ನವರು. ಅವ್ರು ನನಗೆ ಮದುವೆ ಕರೆದಿದ್ರು. ಆಮೇಲೆ ನಾನು ಹೋಗೋಕ್ಕಾಗಿರ್ಲಿಲ್ಲ. ಸರ್ ಹೇಗಿದ್ದಾರೆ ಮಗಳು ಅಳಿಯ ಅಂತ ಕೇಳಿದೆ. ಮೇಡಮ್ ದುರಂತ ಆಗೋಯ್ತು, ನಾನು ಡಿವೋರ್ಸ್ ಮಾಡಲಿಕ್ಕೆ ಬಂದಿದ್ದೀನಿ, ನನ್ನ ಮಗಳಿಗೆ ಒಂದು ದಯವಿಟ್ಟು ಡಿವೋರ್ಸ್ ಕೊಡಿಸಿ. ಯಾಕೆ, ಏನಾಯಿತು? ಅವರು ಬಹುಶಃ ಇವರು ನಮ್ಮ ರಾಯಚೂರಿನ ಸಿಸ್ಟರ್ ಹೇಳಿದ್ರು ಏನಂತ ಅಂದರೆ, ತಾವು ಹೇಳಿದ್ರಿ ಅಂತರ್ಲಿಂಗಿಗಳು, ಆಕೆ ದ್ವಿಲಿಂಗಗಳನ್ನು ಒಳಗೊಂಡಿದ್ಲು ಆಕೆ. ಈ ವಿಷಯ ತಂದೆ ತಾಯಿ ಗೊತ್ತಿತ್ತು. ಅವ್ರು ಅದಕ್ಕೆ ಏನಾದರೂ ಮೆಡಿಕಲ್ ಟರ್ಮ್ಸಲ್ಲಿ ಹೆಲ್ಪ್ ಮಾಡಬೇಕಾಗಿತ್ತು ಆ ಮಗುಗೆ. ಅದನ್ನು ಮಾಡ್ದಲೇನೆ ಗೌಪ್ಯವಾಗಿ ಮುಚ್ಚಿಟ್ಟು ಮದುವೆ ಮಾಡಿದ್ದಾರೆ. ಮದುವೆ ಮಾಡಿದ್ರೆ ಮದುವೆ ಫಸ್ಟ್ ನೈಟಲ್ಲಿ ಆಕೆಗೆ ಅವನು ಒಡೆದು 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 ರಕ್ತ ಬರೆಸಿ ಆಕೆ ಮಾಡಿರೋ ಅಪರಾಧ ಏನ್ರಿ, ಅವಳು ಮಾಡಿದ ಅಪರಾಧ ಏನು? ಆಕೆಗೆ ದೌರ್ಜನ್ಯ ಎಸಗಿದಾನೆ, ಚೆನ್ನಾಗಿ ಹೊಡೆದಿದ್ದಾನೆ, ರಕ್ತ ಬಂದ್ಬಿಟ್ಟಿದೆ ಆಕೆ ಮುಖ ಮೂತಿ ಎಲ್ಲ ಕಡೆ ರಕ್ತ ಬಂದು ಆಕೆ ನೋವು ಅನುಭವಿಸಿದಾಳೆ. ಆವಾಗ ಪೊಲೀಸಪ್ಪ ಹೇಳ್ತಾ ಇದ್ದಾರೆ, ಮೇಡಮ್ ಈ ಥರ ಹೊಡೆದು ಹಿಂಸೆ ಕೊಟ್ಬಿಟ್ಟಿದ್ದಾನೆ, ದಯವಿಟ್ಟು ನಾವನ್ನ ಡಿವೋರ್ಸ್ ಕೊಡಿಸ್ಬಿಡಿ. ಅಲ್ಲ ಪೊಲೀಸಪ್ಪ ಅವರೇ, ನಿಮಗೆ ಗೊತ್ತಲ್ವಾ, ಒಂದು ಮಗು ಹುಟ್ಟಿದಾಗಲೇ ಅದು ಗೊತ್ತಾಗಿರುತ್ತೆ, ಅದಕ್ಕೆ ಏನು ಕಾನೂನು ಇದರಲ್ಲಿ ಮೆಡಿಕಲ್ ಇದರಲ್ಲಿ ಏನು ಹೆಲ್ಪ್ ಮಾಡಬೇಕು ಅದನ್ನು ಯಾಕೆ ನೀವು ಮಾಡಲಿಲ್ಲ? ಮಾಡ್ದಲೆ ಈಗ ಡಿವೋರ್ಸ್ ಕೇಳಕ್ಕೆ ಬಂದಿದ್ದೀರಲ್ಲ, ಅದು ಹೆಣ್ಣು ಅಥವಾ ಗಂಡು, ಅದ್ರ ಲೈಫ್ ಹಾಳು ಮಾಡಿದ್ರಲ್ಲ ನೀವು, ಇದು ಸರಿನಾ ಅಂತ ಕೇಳಿದೆ ನಾನು. ಅದಕ್ಕೆ ಅವರು ನಮ್ಮಿಂದ ತಪ್ಪಾಗ್ಬಿಟ್ಟಿದೆ ಮೇಡಮ್, ಈಗ ನಮ್ಮ ಮಗು ಬದುಕಿದ್ರೆ ಸಾಕು, ಅವ್ನು ಬರದೇ ಇದ್ರೂ ಪರವಾಗಿಲ್ಲ, ಅವನ ಅವಶ್ಯಕತೆ ಇಲ್ಲ, ಡಿವೋರ್ಸ್ ಕೊಡಿಸ್ಬಿಡಿ. ಅವನು ಆ ಕಾರಣ ಇಟ್ಕೊಂಡು ₹1 ಕಾಂಪನ್ಸೇಷನ್ ಕೊಡಲಿಲ್ಲ ಕೋರ್ಟಲ್ಲಿ.
ನನಗೆ ಮಹಾನ್ ಮೋಸ ಆಗಿದೆ ಅನ್ನೋ ಥರ ಪ್ರಪಂಚಕ್ಕೆಲ್ಲ ಹೇಳ್ಕೊಂಡು ಓಡಾಡ್ತಾನೆ, ನನಗೆ ಮಹಾನ್ ಮೋಸ ನಡೆದಿದೆ ಇಲ್ಲಿ ಅಂತ. ಈ ರೀತಿ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಇಂತಹ ನೋವುಗಳನ್ನ ಎಷ್ಟು ಜನ ಅನುಭವಿಸ್ತಾ ಇದ್ದಾರೆ ಹೊರಗಾಗ್ತಲೇ. ಈಗ ಅವರು M.Tech ಮಾಡಿದ್ದಾರೆ. M.Tech ಮಾಡಿರೋದ್ರಿಂದ ಆ ಧೈರ್ಯ ಬಂದಿದೆ, ಆ ಜ್ಞಾನ ಇದ್ದಿದ್ರಿಂದ ಆ ಧೈರ್ಯ ಬಂದಿದೆ, ಆ ಮೆಡಿಕಲ್ ಹೆಲ್ಪ್ ತಗೊಳ್ಳುವಂಥ ಧೈರ್ಯ ಬಂದಿದೆ. ತಾವೊಂದು ವಿಷಯವನ್ನ ಹೇಳಿದ್ರಿ, ಅದು ನನಗೆ ತುಂಬಾ ಇಷ್ಟ ಆಯಿತು. ಅದೇನಂದ್ರೆ ಅದಕ್ಕೆ ಸೂಕ್ತವಾದ ಕ್ರಮವನ್ನ, ಅದು ಬಹುಶಃ ನೀವು ಬರೆದಂಥ ಇದರಲ್ಲಿ ಇರಲಿಲ್ಲ. ಏನಂತ ಅಂದ್ರೆ ಇನ್ಶೂರೆನ್ಸ್, ಮೆಡಿಕಲ್ ಇನ್ಶೂರೆನ್ಸು ಎಲ್ರಿಗೂ, ಅಂದ್ರೆ ವಿಲಿಂಗಿಗಳಿಗೆ, ಅಂದ್ರೆ ಟ್ರಾನ್ಸ್ಜೆಂಡರ್ಸ್ಗೆ ಮತ್ತು ಅವರ ಹೆಲ್ತ್ಗೋಸ್ಕರ ಬೇಕಾಗತ್ತೆ. ಅದಕ್ಕೆ ಇನ್ಶೂರೆನ್ಸ್ ಕವರ್ ಮಾಡಿಸಿ ದಯವಿಟ್ಟು. ಇಂಥ ಇನ್ಶೂರೆನ್ಸ್ ಕವರ್ ಮಾಡೋದ್ರ ಬಗ್ಗೆ ಆ ಇನ್ಶೂರೆನ್ಸ್ ಇದಕ್ಕೆ ಸರ್ಕಾರಕ್ಕೆ ಡೈರೆಕ್ಷನ್ ಕೊಡಬೇಕು. ಎಲ್ಲ ಇನ್ಶೂರೆನ್ಸ್ ಕಂಪನಿಯವರು ಅವಕಾಶ ಕೊಟ್ಟರೆ ಅಷ್ಟೇನೆ ನಡೀಬೇಕು ನಿಮ್ಮ ಇನ್ಶೂರೆನ್ಸ್ ಕಂಪನಿ ಅಂತ ಹೇಳಿ ಮಾಡಬೇಕು. ಅದನ್ನ ತಾವು ಅಕಾಯಿಯವರು ಇದ್ರ ಕಡೆ ಗಮನ ಹರಿಸ್ಬೇಕು ಅಂತ ಹೇಳ್ಕೊತೀನಿ. ಅದನ್ನು ತಮ್ಮ ಲಿಸ್ಟಲ್ಲಿ ಇದ್ದಂಗೆ ಇರಲಿಲ್ಲ, ಅದಕ್ಕೋಸ್ಕರ ಅದೊಂದು ಗಮನ ಇಟ್ಟರೆ ಅದು ಬಹುಶಃ ಹೆಲ್ಪ್ ಆಗುತ್ತೆ. ಅವಾಗಲೇ ಇಮ್ಮಿಡಿಯೇಟ್ ಆಗಿ ತಾವು ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಮೆಡಿಕಲ್ ಹೆಲ್ಪ್. ಇನ್ನು ಮೆಂಟಲ್ ಹೆಲ್ತ್ ಬಗ್ಗೆ ನಾನು ಹೇಳ್ತೀನಲ್ಲ, ಒಂದು ಹೆಣ್ಣು ಮಗಳು ನಾನು ಹೆಣ್ಣಲ್ವಾ ಅಂತ ಆತ್ಮಹತ್ಯೆ ಮಾಡ್ಕೊಂತಾಳೆ. ನನ್ನ ಹತ್ರ ಬರೋ ಎಲ್ಲ ಕೇಸ್ಗಳನ್ನ ನೋಡ್ತಾ ಇರ್ತೀನಿ, ತುಂಬಾ ದುಃಖ ಆಗುತ್ತೆ. ಎಷ್ಟು ಹೆಣ್ಣು ಮಕ್ಕಳು ಆತ್ಮಹತ್ಯೆ ಮಾಡ್ಕೊಂತಾರೆ, ಆತ್ಮಹತ್ಯೆ ಮಾಡ್ಕೊಳ್ಳೋ ಸ್ಥಿತಿಯಲ್ಲಿರ್ತಾರೆ. ನಮ್ಮ ಹತ್ರ ಬರೋರು ಫಸ್ಟ್ ಹೇಳೋದೆ, ಮೇಡಮ್ ನಿಮ್ ಮುಂದೆ ಸೀಮೆಣ್ಣೆ ಬಿಟ್ಕೊಂಡು ಸತ್ಬಿಡ್ಲಾ ಪ್ರಶ್ನೆ ಕೇಳ್ತಾರೆ. ಒಬ್ಬ ಗಂಡು ಹುಡ್ಗ ಬರ್ತಾನೆ, ಅವನು ಹೇಳ್ತಾ ಇದ್ದ, ನಾನು ವುಮೆನ್ಸ್ ಅಟ್ರಾಸಿಟಿ ಕೋರ್ಟಲ್ಲಿ ಇದ್ದೆ, ಅವಾಗ ಹೇಳ್ತಾ ಇದ್ರು, ಮೇಡಮ್ ಹೆಣ್ಮಕ್ಳೇನೆ ಎಲ್ಲ ಶ್ರೇಷ್ಠ ಅಂತ ನೀವು ಹೇಳ್ತೀರಲ್ಲ, ನಮ್ಮ ಗಂಡು ಮಕ್ಳಿಗೆ ಎಷ್ಟು ಅಟ್ರಾಸಿಟಿ ನಡೀತಿದೆ ಗೊತ್ತಿದೆಯಾ ನಿಮಗೆ? ನಾನು ಇವ್ರ ವಿರುದ್ಧ ಹೋರಾಡೋದಕ್ಕೆ ನಾವು ಒಂದು ಸಂಘ ಸಂಸ್ಥೆ ಕಟ್ತೀವಿ, ಹೆಣ್ಮಕ್ಳು ಕೊಡ್ತಾ ಇರೋ ಹಿಂಸೆ ವಿರುದ್ಧ ಅಂತ. ಇಲ್ಲಿ ಹೆಣ್ಣು ಗಂಡಿನ ನಡುವೆನೇ ಇಷ್ಟು ಸಂಘರ್ಷ ಇರಬೇಕಾದ್ರೆ ಒಬ್ಬ ವ್ಯಕ್ತಿಯಲ್ಲಿರುವಂತಹ ಹೆಣ್ಣು ಮತ್ತು ಗಂಡು ಈ ಸಂಘರ್ಷಕ್ಕೆ ಯಾರು ಉತ್ತರ ಕೊಡಬೇಕು? ಒಂದು ವ್ಯಕ್ತಿಯಲ್ಲೇ ಎರಡು ಸಂಘರ್ಷಗಳಿವೆ, ಆ ಎರಡು ಸಂಘರ್ಷಕ್ಕೆ ಉತ್ತರ ಕೊಡೋರು ಯಾರು? ಈ ಸಂಘರ್ಷದ ಬಗ್ಗೆ ಯಾರು ಗಮನ ಹರಿಸ್ತಾರೆ? ಕಾನೂನಿನಲ್ಲಿ ಬದಲಾವಣೆಗಳು, ಸಾಕಷ್ಟು ಕಾನೂನಿನ ಬದಲಾವಣೆ ಆಗಿದೆ. ನಾನು ಈ ಪುಸ್ತಕವನ್ನು ನೋಡ್ತಾ ಇದ್ದೀನಿ, ಓದ್ತಾ ಇದ್ದೀನಿ. ಇದು ನಮ್ಮ ಸಂವಿಧಾನ. ಏನು ನಮ್ಮ ಪ್ರಿಯಾಂಬಲ್ನ ಬೆಳಗ್ಗೆ ಓದಿಸಿದ್ರು, ಅದೇ ಇದು. ಆ ಪ್ರಿಯಾಂಬಲ್ಗೆ ಸರ್ವೋಚ್ಚ ನ್ಯಾಯಾಲಯಗಳು ಸಾಕಷ್ಟು ಕಾಲ ಕಾಲಕ್ಕೆ ತಕ್ಕನಾದಂತಹ ಸೈಟೇಷನ್ಸ್ನ ಕೊಟ್ಟಿದ್ದಾರೆ. ಬಹಳ ಈ ಸಮುದಾಯಕ್ಕೆ ಬಹಳಷ್ಟೇ ದಯಮಾಡಿ ಎಲ್ಲರೂ ಓದಿ ಓದಿ ಮನನ ಮಾಡ್ಕೋಬೇಕು. ತಾವು ನಮ್ಗೆ ಹೇಳ್ತಾ ಇದ್ರು, ಸಂವಿಧಾನದ ಎಲ್ಲ ಆರ್ಟಿಕಲ್ಗಳು ನಮ್ಮ ಬಾಯಿನಲ್ಲಿರ್ಬೇಕು ಅಂತ. ನೀವು ಈ ಸಮುದಾಯಕ್ಕೆ ನಿಮ್ಮಿಂದ ಏನಾದರೂ ಹೆಲ್ಪ್ ಆಗಬೇಕು ಅಂದ್ರೆ ಈ ಪುಸ್ತಕ ನಿಮ್ಮ ಬಾಯೊಳಗಿರ್ಬೇಕು. ಈ ಪುಸ್ತಕವನ್ನ ನೀವು ಚೆನ್ನಾಗಿ ಯಾವ ಕಾನೂನು, ನಾಲ್ಸಾ ಕಾನೂನು ಏನ್ ಹೇಳ್ತು, ಈ ಕಾನೂನು ಏನ್ ಹೇಳ್ತು, ಆ ಇದ್ರಲ್ಲಿ ಏನ್ ಹೇಳ್ತು ಅಂಥದ್ದು ನೀವು ಯಾವಾಗ ರೆಡಿಯಾಗಿ ನಿಲ್ತೀರೋ, ಅವ್ರು ಹೇಳಿದ್ರಲ್ಲ ಶಿಕ್ಷಣ, ಸಂಘಟನೆ, ಹೋರಾಟ, ಯಾವಾಗ ಇದ್ರ ಬಗ್ಗೆ ಮಾಹಿತಿ ಅಂತೂ ಪಾಪ ಅದ್ಭುತವಾಗಿ ನಮ್ಮ ಅಕಾಯವರು ಕೊಟ್ಟಿದ್ದಾರೆ. ಈ ಅಭೂತಪೂರ್ವವಾದ ಪುಸ್ತಕ ಏನಿದೆ, ನನ್ನ ಪ್ರಕಾರ ಇದೇ ಸಂವಿಧಾನ. ಇದು ಈ ಸಮುದಾಯಕ್ಕೆ ಕೊಡುವಂಥ ಸಂವಿಧಾನ. ಸಂವಿಧಾನದಲ್ಲಿ ಪುರುಷ ಮತ್ತು ಸ್ತ್ರೀ ಅಂತ ಏನು ಹೇಳಿಲ್ಲ, ಯಾವನೇ ವ್ಯಕ್ತಿ ಅಂತ ಹೇಳಿದೆ. ಆ ಯಾವನೇ ವ್ಯಕ್ತಿಯಲ್ಲಿ ನೀವು ಇದ್ದೀರಾ, ನಾನು ಇದ್ದೀನಿ, ಎಲ್ಲರೂ ಇದ್ದೇವೆ. ಹಾಗಾಗಿ ನಾವು ಇದನ್ನ ಅಳವಡಿಸ್ಕೊಬೇಕು, ಇದನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೋಬೇಕು. ಮತ್ತೆ ಯಾರು ನಮ್ಮ ಈ ಸಿಸ್ಟರೇ ಹೇಳಿದ್ದು, ಇಂದು ನಾವು ಅಳ್ತಾ ಇದ್ದೀವಿ, ನಾಳೆ ಅವರನ್ನು ಅಳಿಸ್ಬೇಕು, ಆ ಭಾವನೆ ಎಂದು ಬೇಡ. ಅಂತ ನೆಗೆಟಿವ್ ಥಾಟ್ಸು ಯಾರಲ್ಲೂ ಬೇಡ. ಯಾರನ್ನು ಅಳಿಸೋದಕ್ಕಲ್ಲ ನಾನು ಉದ್ಧಾರ ಆಗೋದು, ನಾನು ಬೆಳಿಬೇಕಾಗಿದೆ, ನಾನು ಬೆಳಿಬೇಕಷ್ಟೇ, ನಾನು ಬೆಳಿಬೇಕು, ಸಮಾಜ ನೋಡಬೇಕು, ಈ ಥರನೂ ಇದೆ, ಹೌದು ಇವರು ನಮ್ಮಂತೆ ಮನುಷ್ಯರು, ಅವ್ರಿಗೆ ಸಮಾನ ಅವಕಾಶಗಳನ್ನ ಕೊಡಬೇಕು, ಪ್ರೀತಿ ತೋರಿಸ್ಬೇಕು, ಹೌದಕ್ಕ ಬನ್ನಿ ಬನ್ನಿ ನನ್ನ ಪಕ್ಕ ಕುತ್ಕೊಳ್ಳಿ ಅಂತ ಕರೆಯುವಂಥ ಸ್ಥಿತಿ ಬರಬೇಕು. ಅದನ್ನ ಬಿಟ್ಬಿಟ್ಟು ಬೈಕೊಂಡು ಎದ್ದು ನಿಂತ್ಕೊಳ್ಳೋ ಪರಿಸ್ಥಿತಿ ಬರಬಾರ್ದು. ಬೈಕೊಂಡು ಇವರಿಗೆ ರಿಸರ್ವೇಶನ್ ಕೊಡ್ತಾರೆ ನಿಮಗೆ, ಆಯ್ತು ನೀವು ಆ ಸೀಟಲ್ಲಿ ಹೋಗಿ ಕೂತ್ಕೋತೀರಾ, ಆ ಸೀಟಲ್ಲಿ ಯಾರೋ ನನ್ನಂಥವ್ರು ಒಬ್ರು ವಯಸ್ಸಾದವ್ರು ಒಬ್ರು ಕೂತ್ಕೊಂಡಿರ್ತಾರೆ, ಓ ಇವ್ರಿಗೆ ಕೊಡ್ಬೇಕಾ ಅಂತ ಶಾಪ ಹಾಕೊಂಡು ಕೂತ್ಕೋಬಾರ್ದು. ಬನ್ನಿ ಅಕ್ಕ ಪ್ಲೀಸ್, ನೀವು ನನ್ನ ಜೊತೆ ಬನ್ನಿ ಕೂತ್ಕೊಳ್ಳಿ ಅನ್ನೋ ಥರ ಬೆಳಿಬೇಕು ನಾವು. ಆ ಬೆಳೆಯೋದನ್ನ ನಾವು ನೋಡೋಣ. ನಾವು ಯಾವತ್ತೂ ಹಿಂದೆ ನೋಡಬಾರ್ದು. ನೆಗೆಟಿವ್ ಥಾಟ್ಸ್ ನಮ್ಮಲ್ಲಿ ಯಾವ ಕಾರಣಕ್ಕೂ ಹೋಗ್ಬಾರ್ದು. ಆ ಒಂದು ನೆಗೆಟಿವ್ ಥಾಟ್ಸು ನಿಮ್ಮಲ್ಲಿ ಮಾನಸಿಕ ಒತ್ತಡವನ್ನು ಕ್ರಿಯೇಟ್ ಮಾಡುತ್ತೆ, ತಿಳ್ಕೊಳ್ಳಿ. ಆ ಒತ್ತಡದಿಂದ ಹೊರಗೆ ಬರಬೇಕು ಅಂದರೆ ಆ ಮನಸ್ಥಿತಿಯಿಂದ ಹೊರಗೆ ಬನ್ನಿ. ಅದನ್ನು ನಾನು ಹೇಳೋದು. ವಿದ್ಯೆ ತಗೊಳ್ಳಿ, ಆರ್ಥಿಕವಾಗಿ ಹೇಳಿದ್ರಲ್ಲ, ಸ್ವಾವಲಂಬನೆ ಮಾಡೋದಕ್ಕೆ ಏನೆಲ್ಲ ಪ್ಲ್ಯಾನ್ಸ್ ಇದೆ, ಎಷ್ಟು ಪ್ಲ್ಯಾನ್ಸ್ ಇದೆ. ನಂಗೆ ಖುಷಿ ಆಯಿತು, ಅಷ್ಟು ಜನ ಸ್ವಂತ ಉದ್ಯೋಗ ಮಾಡ್ತಾ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ ಅಂದಿದ್ದಕ್ಕೆ ತುಂಬ ಖುಷಿ ಆಯಿತು. ನಾನು ಅವಾಗಲೇ ಹೇಳಿದ್ನಲ್ಲ ಚನ್ನರಾಯಪಟ್ಟಣದ ಮಹಿಳೆ ಅಂತ, ಅವರು ಆ ಕಾಲಕ್ಕೆ ಸೊಪ್ಪನ್ನ ಮಾರ್ತಾ ಇದ್ರು, ಸೊಪ್ಪನ್ನ ಮಾರ್ತಾ ಇದ್ರು. ಅವ್ರು ಯಾವತ್ತೂ ಭಿಕ್ಷೆ ಬೇಡಿಲ್ಲ. ಆಮೇಲೆ ನನಗೆ ಗೊತ್ತಿರಲಿಲ್ಲ, ಕ್ಷಮಿಸಿ, ನಾನು ಹಾಗೆ ತಿಳ್ಕೊಂಡಿದ್ದೆ ಭಿಕ್ಷೆ ಅಂತ. ನೀವು ಹೇಳಿದ್ರಿ ಅದು ಒಂದು ಕಸ್ಟಮ್ ಅಂತ, ನನಗೆ ಗೊತ್ತಿರಲಿಲ್ಲ, ದಯವಿಟ್ಟು ಅದನ್ನ ಕ್ಷಮಿಸಿ. ಕಸ್ಟಮ್ಗೋಸ್ಕರನೂ ಭಿಕ್ಷೆ ಬೇಡಬಾರ್ದು, ಇದು ನನ್ನ ಅಭಿಪ್ರಾಯ. ಯಾರ ಮುಂದೆ ನೀವು ಕೈ ಚಾಚಿ ನಿಲ್ಲೋದಲ್ಲ. ಯಾಕೆ ಅಂತ ಹೇಳ್ತೀನಿ, ನಿಮ್ಮ ಶರೀರ ಪುರುಷಂದು, ಮನಸ್ಸಷ್ಟೇ ಮಹಿಳೆದು, ಹೌದಲ್ವಾ? ನಿಮಗೆ ಎಷ್ಟು ಶಕ್ತಿ ಇದೆ, ಎರಡು ಶಕ್ತಿ ಇದೆ. ನಾವು ಏನಂತ ಹೇಳ್ತೀವಿ, ಶಿವ ಮತ್ತು ಶಕ್ತಿ ಎರಡು ಸೇರಿದೆ. ಇನ್ನು ಅಂಥ ಪ್ರಚಂಡವಾದ ಶಕ್ತಿಯಲ್ಲಿ ಏನೆಲ್ಲ ಉದ್ಯೋಗಗಳನ್ನ ಮಾಡ್ಬೋದು, ಎಷ್ಟೆಲ್ಲ ಉದ್ಯೋಗಗಳನ್ನ ಮಾಡ್ಬೋದು. ಒಂದು ಏನು ಕೊನೆಗೆ ಏನು ಇಲ್ಲ ಅಂದ್ರೆ ನಾನು ಹೇಳಿದ್ನಲ್ಲ, ಸೊಪ್ಪು ಮಾರಿ ಜೀವನ ಮಾಡ್ಬೋದು, ಹಣ್ಣು ಮಾರಿ ಜೀವನ ಮಾಡ್ಬೋದು. ಯಾಕೆ ಭಿಕ್ಷೆ ಬೇಡಬೇಕು? ಭಿಕ್ಷೆ ಅಂತ ಈಗ ನನಗೆ ಇಂಥ ಒಂದು ಸಮುದಾಯಕ್ಕೆ ಬಂದು ಕೂತ್ಕೊಂಡಾಗ ಗೊತ್ತಾಯಿತು. ಎಲ್ಲರೂ ಬಂದು ಇಲ್ಲಿ ಕೂರ್ತಾರ? ಕಾರ್ನಲ್ಲಿ ಹೋಗೋ ಜನ ಎಲ್ಲ ಬಂದು ಬಂದು ಕೂತ್ಕೊಂಡು ಕೇಳ್ಕೊತಾರ? ಅವ್ರಿಗೆ ಗೊತ್ತಿದ್ಯಾ ಇದೊಂದು ಕಸ್ಟಮ್ ಅಂತ? ಕಸ್ಟಮ್ ಅಂತ ಅನ್ಕೊಂಡು ಆ ಮ್ಯಾನ್ ಪವರ್ನ ಯಾಕೆ ವೇಸ್ಟ್ ಮಾಡ್ಕೋತೀರಾ? ಆ ಮ್ಯಾನ್ ಪವರ್ನ ಯೂಸ್ ಮಾಡಿ, ನಮ್ಮ ದೇಶ ಬೆಳೆಯುತ್ತೆ. ಆಮೇಲೆ ನಾನು ಹೇಳ್ದೆ, ಅಕ್ಕ 6,800 ಕೋಟಿ ಕೊಡುತ್ತೆ ಸರ್ಕಾರ ಇದನ್ನು ಉಪಯೋಗಿಸ್ಕೊತಾ ಇಲ್ಲ ಯಾರು ಅಂತ. ಅವ್ರು ಹೇಳಿದ್ರು, 10 ಕೋಟಿ ಜನ ಇದ್ದೀವಿ, ಇಂಟು ಡಿವೈಡೆಡ್ ಮಾಡಿ ಅಂದ್ರು. ನನಗೆ ಶಾಕ್ ಹೊಡೆದೋದೆ ನಾನು. ಇದು ಈ ರೀತಿ ಇದೆ, ರೇಷಿಯೋ ಈ ರೀತಿ ಇದೆ. ನಮ್ಮನ್ನ ಹೊರಗಡೆಯಿಂದ ಯಾರೋ ಬಂದು ಉದ್ಧಾರ ಮಾಡ್ಲಿಕ್ಕಾಗಲ್ಲ, ನಮ್ಮೊಳಗೆ ಉದ್ಧಾರ ಆಗ್ಬೇಕು. ಯಾವಾಗ ನನ್ನೊಳಗೆ ಒಂದು ಫೈರ್ ಕ್ರಿಯೇಟ್ ಆಗುತ್ತೋ ನನಗೆ ಬೇರೆಯವರ ಅವಶ್ಯಕತೆ ಇಲ್ಲ. ನಾನು ನನ್ನ ಓನ್ ವೆಹಿಕಲ್ ಇಟ್ಕೋಬಲ್ಲೆ. ನೀನು ಗವರ್ನಮೆಂಟ್ ಬಸ್ಸಲ್ಲಲ್ವಾ ನಿರಾಕರಿಸಿರೋದು? ನಾನು ನನ್ನ ಬಸ್ ಇಟ್ಕೋಬಲ್ಲೆ. ಆ ಫೈರ್ ಬರಬೇಕು. ಬಸ್ಸಲ್ಲಿ ನನಗೆ ಜಾಗ ಕೊಡಲಿಲ್ಲ, ಬಸ್ಸಲ್ಲಿ ನನಗೆ ಜಾಗ ಕೊಡಲಿಲ್ಲ ಅಲ್ಲ, ಆ ಬಸ್ ಡ್ರೈವರೇ ನೀವಾಗಬೇಕು, ಬಸ್ ಕಂಡಕ್ಟ್ರೇ ನೀವಾಗಬೇಕು, ಆ ಬಸ್ ನಡೆಸೋರೇ ನೀವಾಗಬೇಕು. ನೋಡಿ, ಉಚಿತ ಗ್ಯಾರಂಟಿಗಳು ಅವ್ರು ಹೇಳಿದ್ರು. ಗ್ಯಾರಂಟಿಗಳಲ್ಲಿ ನಿಜವಾಗ್ಲೂ ಅದು ಒಮ್ಮೆ ಅದ್ರ ಪಾಸಿಟಿವ್ ಇದು ಇದೆ, ನೆಗೆಟಿವ್ ಇದು ಇದೆ. ಅದಕ್ಕಿಂತ ನೀವು ಹೆಚ್ಚು ನಿಮ್ಮ ಮ್ಯಾನ್ ಪವರ್ನ ಯೂಸ್ ಮಾಡ್ಕೊಂಡು ದುಡಿಯೋದ್ರ ಕಡೆ ಯೋಚನೆ ಮಾಡಿ. ಆರ್ಥಿಕವಾಗಿ ಸ್ವಾವಲಂಬನೆ ಯಾವಾಗ ಸಾಧಿಸ್ತೀವೋ ನಾವು, ಆವಾಗ automatically respect follows, everything is follows. ರಾಜಕೀಯನೂ ನಮ್ಮನ್ನು ಫಾಲೋ ಮಾಡುತ್ತೆ. ನನ್ನ ಹತ್ರ ಒಂದು ಸಾವಿರಾರು ಕೋಟಿ ಇದೆ ಅಂದ್ರೆ MLA seat ಯಾಕೆ ಕೊಡಲ್ಲ? ಯಾಕೆ ಕೊಡಲ್ಲ MLA ಸೀಟ್ನ? ಭಿಕ್ಷೆ ಬೇಡಬೇಕಾ ನಾವು ಅವ್ರ ಹತ್ರ ಹೋಗಿ ಕೊಡಿ ಕೊಡಿ MLA ಸೀಟ್ನ ಅಂತ? ಅಲ್ಲಿ ಪ್ರಶ್ನೆನೇ ಇಲ್ಲ. ಆದ್ರೆ ರಿಸರ್ವೇಶನ್ ಬೇಕಾಗುತ್ತೆ. ಕರೆಕ್ಟ್ ನೀವು ಹೇಳಿದ್ದು. ಆ ವಿಷಯದಲ್ಲಿ ಒಂದು ರಿಸರ್ವೇಶನ್ ಬೇಕಾಗತ್ತೆ. ಯಾಕಂದ್ರೆ ಮಹಿಳೆಯರಿಗೆ ರಿಸರ್ವೇಶನ್ ಕೊಟ್ಟ ಮೇಲೆ ಮಹಿಳೆಯರ ಪ್ಲೇಸಿಗೆ ತಾವು ಕಂಟೆಸ್ಟ್ ಮಾಡಬಹುದು. ಮಹಿಳೆಯರು ಅಂತ ನೀವು ಅಲ್ಲಿ ಸರ್ಟಿಫಿಕೇಟ್ ತಗೊಂಡಾದ್ಮೇಲೆ ಮಹಿಳೆಯರ ಪ್ಲೇಸಿಗೆ ತಾವು ಕಂಟೆಸ್ಟ್ ಮಾಡಬಹುದು. ಈ ರೀತಿಯಾದದನ್ನ ಕಾನೂನನ್ನ ನಾವು ಹೇಗೆ ಇದು ಮಾಡ್ಕೊಂತೀವಿ, ಅಳವಡಿಸ್ಕೋತೀವಿ ನಮ್ಮ ಬದುಕಿಗೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಈ ರೀತಿ ಎಲ್ಲ ಮಾಡ್ತಾ ಹೋದಾಗ ಸಮುದಾಯ ಆಟೋಮೆಟಿಕಲಿ ಬೆಳೆಯುತ್ತೆ ಅಂತ ನನ್ನ ಭಾವನೆ. ಇನ್ನು ಸೆಕ್ಸ್ ಬಗ್ಗೆ ಹೇಳೋದಾದ್ರೆ, ನನ್ನ ದೇಹ ನಾನು ಮಾರ್ಕೋತೀನಿ, ನೀನ್ ಯಾರು ಕೇಳೋದಿಕ್ಕೆ? ಹೌದು, ನಿಮ್ಮದೇ ದೇಹ. ನಾನೊಂದು ಮಗು ಎತ್ತೀನಿ ನಾಳೆ, ಅದನ್ನ ತೆಗೆದು ಕತ್ತಿಚ್ಬಿಡ್ತೀನಿ, ನಾನು ಎತ್ತಿದ್ದಲ್ವಾ? ನನ್ನ ಮಗು ಅಲ್ವಾ ಅದು? ನಾನು ಎತ್ತಿದ್ದಲ್ವ 9 ತಿಂಗಳು? ಏನನ್ಸುತ್ತೆ? ಅಪರಾಧನ? ಅಪರಾಧ ಅಲ್ವಾ ಅದು? ಅಪರಾಧ. ಯಾಕೆ ಅಪರಾಧ ಆಯ್ತದು? ನನಗೆ ಒಂದು ಜೀವಿಸುವ ಹಕ್ಕಿದೆ, ಕೊಲ್ಲುವ ಹಕ್ಕಿಲ್ಲ ಯಾರನ್ನು. ನಿಮ್ಮ ದೇಹ ನಿಮ್ಮದೇ, ನನ್ನ ದೇಹ ನನ್ನದೇ. ಆ ದೇಹವನ್ನ ಒಮ್ಮೆ ನನ್ನ ಗಂಡನ ಜೊತೆ ಕಳೀಲಿಕ್ಕೋ ಅಥವಾ ನನ್ನ ಬಾಯ್ ಫ್ರೆಂಡ್ ಜೊತೆ ಕಳೀಲಿಕ್ಕೋ ಸಮ್ಮತಿ ಕೊಡುತ್ತೆ ನನ್ನ ಶರೀರ. ಅದನ್ನ 10 ಸಲ ಊಟಕ್ಕೋಸ್ಕರ ಬಳಸಿದ್ರೆ, ಒಬ್ರು ನನಗೆ, ನಾನು APP ಆದ ಹೊಸದ್ರಲ್ಲಿ ಪಾಠ ಮಾಡ್ಲಿಕ್ಕೆ ಬಂದಿದ್ರು, ಡೆಲ್ಲಿಯಿಂದ ಒಬ್ರು ಬಂದಿದ್ರು. ಅವ್ರ ಹೆಸರನ್ನ ನಾನು ಮರ್ತಿದ್ದೀನಿ, ಕ್ಷಮೆ ಇರಲಿ, ರಾಕೇಶ್ I think so. ಆ ಮನುಷ್ಯ ಹೇಳಿದ್ರು, ಅಲ್ಲಿ ಪ್ರಾಸ್ಟಿಟ್ಯೂಷನ್ ನಡೆಸೋಂಥ ಮಹಿಳೆಗೆ ಕೊನೆಗಾಗುವಾಗ ಸಂಜೆಗೆ ಕೇವಲ 50 ರೂಪಾಯಿ ಮಿಕ್ಕಿರುತ್ತೆ. 10 ಜನದ ಜೊತೆ ಮಲಗಿರ್ತಾಳೆ ಬೆಳಗ್ಗೆಯಿಂದ ಸಂಜೆವರೆಗೆ. ಅವಳಿಗೆ ಸಿಗೋದು ಒಂದು ಹೊತ್ತಿನ ಊಟ. ಆ ಊಟಕ್ಕೆ ಅವಳು ಅಷ್ಟು ಸಲ ಮಲಗಿ ಏಳ್ಬೇಕು ಅಂದ್ರೆ ಅವಳ ದೈಹಿಕ ಪರಿಸ್ಥಿತಿ ಏನಾಗಬಹುದು? ಇದ್ರ ಬಗ್ಗೆ ಯೋಚನೆ ಮಾಡಿ. ನಿಮ್ಮದೇ ಶರೀರ, ನಾವೇನಿಲ್ಲ ಅಂತ ಹೇಳಲ್ಲ. ಆ ಶರೀರವನ್ನ ಆ ರೀತಿ ದಂಡಿಸೋದು ತಪ್ಪು ಅಂತ ನಾನು ಹೇಳ್ತೀನಿ.
ಹಾಗಾಗಿ ದಯಮಾಡಿ ದಂಡಿಸ್ಕೋಬೇಡಿ ಆ ಶರೀರವನ್ನು ಒಳ್ಳೇದಕ್ಕೆ. ಇದು ಕೆಟ್ಟದ್ದು ಅಂತ ಅಲ್ಲ ನಾನು ಹೇಳೋದು. ಪ್ರಾಸ್ಟಿಟ್ಯೂಷನ್ ಒಂದು ಪಕ್ಷ ಇರಲಿಲ್ಲ ಅಂದರೆ ಮನುಷ್ಯರು ಮನುಷ್ಯರನ್ನ ತಿಂದ್ಬಿಡ್ತಾ ಇದ್ರು ಅಂತ ನಮ್ಮ ಒಂಬಾಳಮ್ಮ ಅಂತ ಕನ್ನಡ ಲೆಕ್ಚರರ್ ಹೇಳ್ತಾ ಇದ್ರು. ಗಂಡಸರು ಹೆಂಡತಿಯರನ್ನ ಸೀಳಿ ಕೊಂದ್ಬಿಡ್ತಾ ಇದ್ರು ಅಂತ. ಒಂದ್ ಕಡೆ ಎಲ್ಲೋ ಪ್ರಾಸ್ಟಿಟ್ಯೂಷನ್ ನಮಗೆ ಬ್ಲೆಸ್ಸಿಂಗ್ಸೇ ಅಂತ ಹೇಳ್ತಾ ಇದ್ರು. ಗೊತ್ತಾಯ್ತಾ? ನನಗೆ ನಮ್ಮ ಕನ್ನಡ ಲೆಕ್ಚರರ್ ಹೇಳಿದ ಮಾತು ನೆನಪಾಗುತ್ತೆ. ಸಮಯದ ಅಭಾವ ಇದೆ, ನನಗೆ ಇನ್ನೂ ತುಂಬ ಮಾತನಾಡ್ಲಿಕ್ಕಿತ್ತು. ನಾನು ಫುಲ್ ನೋಟ್ಸ್ ಮಾಡಿದ್ದೆ ಇನ್ಫ್ಯಾಕ್ಟ್ ಮಾತಾಡಲಿಕ್ಕೆ ಅಂತ. ಆದರೆ ನಾನು ಮಾತಾಡಕ್ಕೆ ಹೋಗಲ್ಲ. ನೀವುಗಳೇ ನನಗಿಂತ ಹೆಚ್ಚಿನ ಜ್ಞಾನವನ್ನು ಈ ವಿಷಯದಲ್ಲಿ ಹೊಂದಿದ್ದೀರಾ. ಹಾಗಾಗಿ ನೀವೆಲ್ಲರೂ ಸಂಘಟಿತರಾಗಿ ಹೋರಾಟ ಮಾಡಿ, ಯಾವುದೇ ಇದನ್ನ ಇಟ್ಕೊಳ್ದಾಗೆ. ನಮ್ಮ ಅಕಾಯ್ ಅಂತೂ ತನ್ನ ಆ ನೋವುಗಳು, ತುಂಬ ನೋವನ್ನು ಅನುಭವಿಸಿದ್ದಾರೆ. ನಮ್ಮ ಬಹುಶಃ ತಮ್ಮೆಲ್ಲರಲ್ಲಿ ಅಂಥ ನೋವು ಅಕಾಯಿಗಳಿರ್ಬೋದು. ಬಟ್ ಅಕಾಯ್ ತನ್ನ ವಾಯ್ಸನ್ನ ಕೇವಲ ತನ್ನ ವಾಯ್ಸ್ ಆಗಿಸ್ಕೊಂಡಿಲ್ಲ, ನಿಮ್ಮೆಲ್ಲರಿಗೂ ಹಂಚ್ಬಿಟ್ಟಿದ್ದಾರೆ. ಇವಾಗ ಅನ್ನಿಸ್ತು ನನಗೆ. ಈಗ ಅಕಾಯಿ ಅಂತವ್ರು ಒಂದೊಂದು ಜಿಲ್ಲೆಗೆ ಒಬ್ಬೊಬ್ರು ಬೇಕಾಗಿಲ್ಲ, ನೀವೆಲ್ಲರೂ ಆಲ್ರೆಡಿ ಬಂದ್ಬಿಟ್ಟಿದ್ದೀರಾ. You are all Akai. Akai, ನಾನು ಹೇಳಿದ್ನಲ್ಲ, ಅಕಾಯಿಗೆ ಅಂತ ಒಂದು ಮಾಂತ್ರಿಕ ಶಕ್ತಿ ಇದೆ. ಆ ಮಾಂತ್ರಿಕ ಶಕ್ತಿಯಿಂದ ಅವರೆಲ್ಲವನ್ನು ಮಾಡಬಲ್ಲರು. ತಾವೆಲ್ಲರೂ ಅದಕ್ಕೆ ಸೇರಿ. ಇನ್ನೊಂದು ನನ್ನ ಸಜೆಷನ್ ಬಂದಿದ್ದು ಅಂದ್ರೆ, ತಮ್ಮಲ್ಲಿ ಒಂದು ಲೀಗಲ್ ಕಮಿಟಿ ಅಂತ ಇಲ್ಲ. ಪೊಲೀಸ್ ದೌರ್ಜನ್ಯ ಆದಾಗ ಅದನ್ನ ಪ್ರತಿಭಟಿಸುವಂತ ಒಂದು ಲೀಗಲ್ ಕಮಿಟಿ ಬೇಕು ನಿಮಗೆ. ಲೀಗಲ್ ಪರ್ಸನಾಲಿಟೀಸ್ ನಿಮ್ ಜೊತೆ ಕೈ ಜೋಡಿಸ್ಬೇಕು. ಆವಾಗ ಎದುರ್ತಾರೆ ಪೊಲೀಸ್ನವರು. ಪೊಲೀಸ್ನವರು ಎದುರೋದು ಒಂದೇ, ಅಡ್ವೊಕೇಟ್ಸ್ಗೆ. ನೆನ್ಪಿಟ್ಕೊಳ್ಳಿ. ಆ ಅಡ್ವೊಕೇಟ್ಸ್ ಟೀಮ್ ಒಂದು ರೆಡಿ ಮಾಡ್ಕೊಳ್ಳಿ ನೀವು. ಒಂದು ಲೀಗಲ್ ಕಾಲೇಜ್ಗಳಿಗೆ ಹೋದ್ರೆ, ಒಂದು ಒಳ್ಳೊಳ್ಳೆ ಕಾಲೇಜಲ್ಲಿ ಅಂತ ಯೂತ್ಸ್ ಇರ್ತಾರೆ, ಸಪೋರ್ಟ್ ಮಾಡುವಂಥ ಯೂತ್ಸ್ ಇರ್ತಾರೆ. ನೀವು ಇಂಥದ್ದೊಂದು ಸ್ಪೀಚ್ನ ಮಂಡಿಸಿದಾಗ definitely they will support you. ಆಮೇಲೆ ನಾವಂತೂ ಯಾವಾಗಲೂ ಇರ್ತೀವಿ. ನಾನು ಹೇಳ್ದೆ, ಅಕ್ಕ ಈಗ ನಂದೆಲ್ಲ ಕೆಲಸ ಮುಗ್ದಿದೆ, ನನ್ನನ್ನು ಉಪಯೋಗಿಸ್ಕೊಳ್ಳಿ ಪ್ಲೀಸ್ ಅಂತ. <laughs> ಹಾಗಾಗಿ ದಯಮಾಡಿ ಎಲ್ಲರೂ ಇದನ್ನ ಬಳಸ್ಕೊಂಡು ಒಂದು ಲೀಗಲ್ ಕಮಿಟಿನ ಫಾರ್ಮ್ ಮಾಡ್ಕೊಂಡು ಒಂದು 10 ಜನ advocates, youngsters all over state, ಪಟ ಪಟ ಎಲ್ಲೇ ಒಂದು ಇದು ನಡೆದ್ರು ಹೋಗಿ ಪೊಲೀಸ್ನ ಎದುರಿಸುವಂತ ಒಬ್ಬ ವ್ಯಕ್ತಿನ ನೀವು ರೆಡಿ ಮಾಡ್ಕೊಳ್ಳಿ, ಒಂದು ನಾಲ್ಕು ಜನನ. ಸೂಪರ್ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ. ಹೇಳಿ, ಏನಾದ್ರು ಹೇಳಕ್ಕಿದ್ಯಾ?
ಒಂದು ಪಾಯಿಂಟ್. ನಾನು ಕೂಡ ಲೀಗಲ್ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. I trans woman. CLPR ಅಂತ ಪ್ಯಾರಾಲೀಗಲ್ ವಾಲಂಟಿಯರ್ ಕೆಲಸ MG ರೋಡಲ್ಲಿ ಜಯಣ್ಣ ಮೇಡಮ್ ಅವರ ಒಂದು ಆಫೀಸಲ್ಲಿ ಲೀಗಲ್ ಆಗಿ ಕೆಲಸ ಮಾಡ್ತಾರೆ.
Very good, very good, very good. ಈಗ ನಿಮಗೆ ಕಾನೂನಿನ ಬಗ್ಗೆ ಗೊತ್ತಾಗಿದೆ ಅಲ್ವಾ? ಯಾವ ರೀತಿ ಬೇಲ್ ಅಪ್ಲಿಕೇಶನ್ ಹಾಕ್ಬೇಕು, ಯಾವ ರೀತಿ ಇದು ಮಾಡ್ಬೇಕು ಎಲ್ಲ ಗೊತ್ತಾಗಿದೆ ಅಲ್ವಾ? ಕಂಪ್ಲೇನೆಂಟ್ಸ್ ರೈಟ್ಸ್ ಗೊತ್ತಿದೆ ನಿಮಗೆ, ಅಕ್ಯೂಸ್ಡ್ ರೈಟ್ಸ್ ಗೊತ್ತಿದೆ. ಈಗಂತೂ ಅಕ್ಯೂಸ್ಡ್ ರೈಟ್ಸು ಕಂಪ್ಲೇನೆಂಟ್ ರೈಟ್ಸ್ಗಿಂತ ಜಾಸ್ತಿ ಇದೆ. ನಿಮ್ಮನ್ನ ಅಕ್ಯೂಸ್ ಮಾಡಿದಾಗ ನೀವು ಯಾವ ರೀತಿ ನಡ್ಕೋಬೇಕು, ಕಂಪ್ಲೇನೆಂಟ್ ಮಾಡಿದಾಗ ಯಾವ ರೀತಿ ಮಾಡ್ಕೋಬೇಕು, ಎಲ್ಲ ಈ ರೀತಿ ಗೊತ್ತಾಗುತ್ತೆ. ನೋಡಿ, ಅವ್ರು ಮಾಡ್ತಾ ಇರೋದು ಒಳ್ಳೆ ಕೆಲಸ ಇದೆ. ಅವರೆಲ್ಲರಿಗೂ ನಿಮ್ಮ ಪರವಾಗಿ ಒಂದು ದೊಡ್ಡ ಕ್ಲಾಪ್ಸ್ ಕೊಡಿ.
ಎಲ್ಲರೂ ಸಾಧ್ಯವಾದಷ್ಟು ಯಂಗ್ಸ್ಟರ್ಸ್ನ ಯೂಸ್ ಮಾಡ್ಕೊಂಡು ಕಾನೂನಿನ ಅರಿವನ್ನು ಚೆನ್ನಾಗಿ ಇಟ್ಕೊಂಡು ಫೈಟ್ ಮಾಡಲಿಕ್ಕೆ. ಎಲ್ಲದಕ್ಕೂ ಅಕಾಯೇ ಬರೋಕ್ಕಾಗಲ್ಲ. ಎಲ್ಲ ಪೃಥ್ವಿ ಅವರು ಹೇಳಿ ಹೇಳಿ.
ನನಗೆ ಆ್ಯಕ್ಚುಲಿ ಮೇನ್ ಬೇಕಾಗಿರೋ ಶಿಕ್ಷಣ ಅಂತ ಹೇಳೋದು. ಈಗ ನಾನು ಒಂದು, ಈಗ ನನಗೆ ಆ್ಯಕ್ಚುಲಿ ನಾನು ಐಟಿಯಲ್ಲಿ ಇರೋದ್ರಿಂದ ನನಗೆ ಯಾವ ಮಾರ್ಕ್ಸ್ ಕಾರ್ಡ್ಸ್ ಇರ್ಬೋದು, ಎಜುಕೇಷನ್ ಸರ್ಟಿಫಿಕೇಟ್ ಇರ್ಬೋದು, ಅದು ರಿಕ್ವೈರ್ಮೆಂಟ್ ಇಲ್ಲ. ಯಾಕೆಂದ್ರೆ ನನಗೆ ಸಪೋರ್ಟ್ ಇದೆ ಅವರಿಂದ, ಅವ್ರು ಎಕ್ಸ್ಪೆಕ್ಟ್ ಮಾಡಲ್ಲ. ಬಟ್ ಹಾಗಂತ ಗೌರ್ಮೆಂಟಲ್ಲಿ ಅವ್ರು ಸಪೋರ್ಟ್ ಮಾಡಲ್ಲ. ಪ್ರತಿಯೊಂದು ಕೆಲಸದಲ್ಲಿ ಅವ್ರು ಫಸ್ಟ್ ಕೇಳೋದು ಎಜುಕೇಷನಲ್ ಸರ್ಟಿಫಿಕೇಟ್ಸ್.
ಹೌದು.
ನಾನು ಅದಕ್ಕೋಸ್ಕರ ಅಂತ ಕಮ್ಯುನಿಟಿಗೋಸ್ಕರ ನಾನು ಟ್ರೈ ಮಾಡೋಣ ಅಂತ ನಾನು 10th marks card change ಮಾಡಿಸೋದಕ್ಕೆ ಹೋದೆ ಸ್ಟೇಟ್ ಬೋರ್ಡ್. ಅವರು ಸೇಮ್ ಕೋರ್ಟ್ ಡಿಗ್ರಿ ತೊಗೊಂಡು ಬನ್ನಿ, ನಿಮ್ಮ ಸ್ಕೂಲಿಗೆ ಹೋಗ್ಬಿಟ್ಟು ಅವ್ರ ಹತ್ರ ಅಪ್ಲೈ ಮಾಡಿಸಿ. ಈಗ ನಂದು ಬಿಡಿ, ನಂದು ಫ್ಯಾಮಿಲಿ ಸಪೋರ್ಟ್ ಇರುತ್ತೆ, ನಾನು ಹೋಗ್ಬೋದು. ಬಟ್ ಇಲ್ಲಿರೋ ಎಷ್ಟೊಂದು ಜನ ಕಮ್ಯುನಿಟಿ ಮೆಂಬರ್ಸ್ ಅವ್ರ ಊರನ್ನ ಬಿಟ್ಟು ಬಂದಿದ್ದಾರೆ. ಅವ್ರಿಗೆ ಮತ್ತೆ ಊರಿಗೆ ಹೋಗೋದಕ್ಕಾಗಲ್ಲ, ಅಲ್ಲಿ ಯಾವ ಸಪೋರ್ಟ್ ಕೂಡ ಇಲ್ಲ. ಅಲ್ಲಿ ಮೇ ಬಿ ಅಲ್ಲಿ ಹೋದ್ರೆ ಸಾಯಿಸ್ಲೂಬೋದು, ಆ ಥರದ್ದು ಅವರಿಗೆ ಒಂದು ಥ್ರೆಟ್ ಇರುತ್ತೆ.
ಬೇಡ, ನಾನು ಅದಕ್ಕೆ ಒಂದು ಲೀಗಲ್ ಟೀಮ್ ರೆಡಿ ಮಾಡಿ ಎಂದಿದ್ದು.
ಸೊ ಅದಕ್ಕೋಸ್ಕರ ಬರೀ ಒಂದು ಎಜುಕೇಷನಲ್ ಸರ್ಟಿಫಿಕೇಟ್ಸ್ ಅಲ್ಲ, ಆಧಾರ್ ಇರ್ಬೋದು, ಪ್ರತಿಯೊಂದು ಡಾಕ್ಯುಮೆಂಟ್ಸ್, ಲಿಸ್ಟ್ ಆಫ್ ಡಾಕ್ಯುಮೆಂಟ್ಸಿಗೆ ಒಂದು ಲೀಗಲ್ ಕಮ್ಯುನಿಟಿ ಇದ್ದರೆ ನಾವೊಂದು ಹೋದಾಗ ಅವ್ರು ನಮಗೆ ರಿಜೆಕ್ಟ್ ಮಾಡಿದಾಗ ನಾವು ಅವ್ರ ಟೀಮ್ನ ಕರ್ಕೊಂಡು ಹೋದಾಗ ಅವರು ಮಾಡಿಕೊಡೋದು.
ಟೀಮ್ನ ಕರ್ಕೊಂಡೋಗೋ ಅವಶ್ಯಕತೆ ಇಲ್ಲ, ಒಂದು ಲೀಗಲ್ ನೋಟಿಸ್ is enough.
Yeah,
ಗೊತ್ತಾಯ್ತಾ? ಒಂದು ಲೀಗಲ್ ನೋಟಿಸ್ ಕೊಟ್ರೆ ನೀನು ಯಾಕೆ ಮಾಡ್ತಾ ಇಲ್ಲ, ವಿತಿನ್ ಯಾಕೆ ನಿಮಗೆ ಇದೇ ರೈಟ್ಸ್ ಇದೆಯಲ್ವಾ, ಏನು ರೈಟ್?
National Protection of Rights ಇದೆ, ಅದು ತೋರಿಸಿದ್ರು ಅವರು ಓದೋದಕ್ಕೂ ರೆಡಿ ಇರೋದಿಲ್ಲ.
ಹೌದು, ಅಲ್ಲ ತೋರ್ಸೋದು ಬೇಡ, ಒಂದು ಲೀಗಲ್ ನೋಟಿಸ್ ಕಳಿಸಿ, ಅದಕ್ಕೆ ಇಷ್ಟು 15 ಡೇಸಲ್ಲಿ ನೀನು ರಿಪ್ಲೈ ಕೊಡಬೇಕು, ಕೊಡ್ಲಿಲ್ಲ ಅಂದ್ರೆ ಅದಕ್ಕೆ ಏನು ಕ್ರಮ ತಗೋಬೋದು. ಅವಾಗ ಕೋರ್ಟಿಗೆ ಹೋಗಿ ಪ್ರಶ್ನೆ ಮಾಡ್ಬೋದು. ಒಂದ್ 2-3 ಪ್ರಕರಣಗಳು ಕೋರ್ಟಿಗೆ ಹೋದ್ರೆ ಆರಾಮಾಗಿ ಅವ್ರು ದಾರಿಗೆ ಬಂದ್ಬಿಡ್ತಾರೆ. ಆಯ್ತಲ್ಲ?
ಈವನ್ ಕರ್ನಾಟಕ ಹೈಕೋರ್ಟ್ ಹೇಳಿದೆ, ನೀವು ಈ ಥರ ಎಲ್ಲ ಕೋರ್ಟ್ ಡಿಗ್ರಿ ಎಲ್ಲ ಕೇಳೋ ಹಾಗಿಲ್ಲ, ಅವ್ರು ಬಂದಾಗ ಅವರಿಗೆ ಚೇಂಜ್ ಮಾಡ್ಕೊಡ್ಬೇಕಂತ. ಬಟ್ ಸ್ಟಿಲ್ ಅವರಿಗೆಲ್ಲ ಏನೂ ಅವೇರ್ನೆಸ್ ಇಲ್ಲ, ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲ.
ಅದು ನಾಲೆಡ್ಜ್ನ ಕೊರತೆ, ನಾಲೆಡ್ಜ್ನ ಕೊರತೆ ಅಷ್ಟೇ. ಅದು ಮಾಡ್ಕೊಡ್ಲೇಬಾರ್ದು ಅಂತ ಮನಸ್ಥಿತಿ ಅಲ್ಲ, ನಾಲೆಡ್ಜ್ನ ಕೊರತೆ. ಇನ್ನೂ ಜನಗಳಲ್ಲಿರುವಂತಹ ಒಂದು ರೀತಿಯ ಧೋರಣೆ ಅಂತ ಏನು ಹೇಳ್ತೀರಲ್ಲ, ಅದಿನ್ನೂ ಬದಲಾಗಿಲ್ಲ. ಅದು ಯಾವಾಗ ಬದಲಾಗುತ್ತೋ ನೋಡೋಣ. ಎಲ್ಲರೂ ನೀವು ಯಂಗ್ಸ್ಟರ್ಸ್ ಎಲ್ಲ ಇಷ್ಟು ಫೈಟಿಗೆ ಬಿದ್ದಿದ್ದೀರಾ, ಡೆಫಿನೆಟ್ಲಿ ಆಗುತ್ತೆ. ಮತ್ತು ನಮ್ಮ ದೇಶ, ನನಗೆ ಒಂದು ಸಂತೋಷದ ವಿಷಯ ಏನಂತಂದ್ರೆ, ಬೇರೆ ಎಲ್ಲ ದೇಶಗಳು ಈ ಸಮುದಾಯವನ್ನು ಒಪ್ಕೊಳ್ಳೋಕೆ ಮುಂಚೆ ಭಾರತ ಒಪ್ಕೊಳ್ಳುತ್ತೆ ಯಾವಾಗ್ಲೂ. ಅದಕ್ಕೆ ನಾವು ಭಾರತಕ್ಕೆ ಋಣಿಯಾಗಿರ್ಬೇಕು. ಯಾವಾಗಲೂ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಭಾರತನೇ ಮುಂದಿರುತ್ತೆ ಇಂಥ ವಿಷಯಗಳಲ್ಲಿ. ಚೆನ್ನಾಗಿ ಮಡಿವಂತಿಕೆ ಇರುವ ಈ ರಾಷ್ಟ್ರ, ಯಾವ್ಯಾವುದೋ ವಿಷಯಗಳಿಗೆಲ್ಲ ಬಹಳ ಮಡಿವಂತಿಕೆಯನ್ನು ತೋರಿಸುವಂಥ ಈ ರಾಷ್ಟ್ರ, ಈ ರಾಷ್ಟ್ರದಲ್ಲಿ ನಮ್ಮ ದೇಶದಲ್ಲಿ ಇದನ್ನು ಒಪ್ಕೊಂತ ಇರೋದು ಒಂದು ಸ್ವಾಗತಾರ್ಹವಾದಂಥ ವಿಷಯನೇ. ಹಾಗಾಗಿ ನೀವು ಹೇಳಿದ ಪ್ರಕಾರ ನಿಮ್ಮ ಇದಕ್ಕೆ ರೆಮಿಡಿ ಏನಂತಂದ್ರೆ, ಒಂದು ಲೀಗಲ್ ಟೀಮ್, ಎಂಥ ಒಳ್ಳೆ ಸ್ಟ್ರಾಂಗ್ ಲೀಗಲ್ ಟೀಮ್ ಇರಬೇಕಂದ್ರೆ ಒಂದು ನೋಟಿಸ್ ಹೋದ್ರೆ ಎದುರುಕೊಂಡು ಅವ್ರು ನಿಮ್ಮ ಇದಕ್ಕೆ ರೆಸ್ಪಾನ್ಸ್ ಮಾಡಬೇಕು ಅಂತ ಒಂದು ಟೀಮ್ನ ರೆಡಿ ಮಾಡ್ಕೋಬೇಕು. ಅದು ಮಾಡ್ಕೊಂಡ್ರೆ ಬೆಸ್ಟ್ ಆಗುತ್ತೆ ಅಂತ ನಾನು ಅದೊಂದು ಐಡಿಯಾನ ಕೊಡಲಿಕ್ಕೆ ತಮಗೆ ಇಷ್ಟಪಡ್ತೀನಿ. ಓಕೆ, ಎಲ್ರಿಗೂ ಬಹುಶಃ ಸಮಯ ಆಗೋಗ್ಬಿಟ್ಟಿದೆ, ದಯವಿಟ್ಟು ಕ್ಷಮಿಸಿ. ಮತ್ತೊಮ್ಮೆ ಸಿಗೋಣ, ಸಿಗ್ತಾನೆ ಇರೋಣ. ಎಲ್ರಿಗೂ ತುಂಬ ಧನ್ಯವಾದಗಳು ಅವಕಾಶ ಕೊಟ್ಟಿದ್ದಕ್ಕೆ.
ಧನ್ಯವಾದ ಮ್ಯಾಮ್.